ಶುಕ್ರಾರದಿಂದಲ್ಲಿ ಸುರುಳಿ ಹೋಳಿಗೆ ಮಾಡಿ ಗ್ಯಾದಂಪಲೆ ಕೊಟ್ರೆ ತಪ್ಪಲೆ ಕೇಳ್ತಾನೆ ಹನುಮಂತರಾಯ.
ದೇವ ದೇವದವರು ದೇವಲೋಕದವರು ದೇವೇಂದ್ರ ಸಂಸ್ಕಾರ ಸಾಲ ನೈನಂಗಿ ನೈನ್ದಾರಿ ಭಕ್ತಿ.
ಹುಟ್ಟಿ ದ್ವಾರಗಾಯ್ ಕ್ಯಾರ್ಗಾಯ್. ಶುಕ್ರಾರದಿಂದಲ್ಲಿ ಸುರುಳಿ ಹೋಳಿಗೆ ಮಾಡಿ ಗ್ಯಾದಾಳ ಕರ್ಚಿಕಾಯಿ ಬೀಜಾಳ ರೊಟ್ಟಿ ಅಂಕಲ್ಗೆ ಅನ್ನ ಸಂಪಲ್ಗೆ ಸಾರು ಜಾಪ್ರ ಹಪ್ಪಳ ಬೆಳಗಾವಿ ಚಾಂಡಿ ಪುನಃ ಚರಿ ಮುಂಬೈ ತಾಟ ನೆಂಪಲೆ ಕೊಟ್ರೆ ತಪ್ಪಲೆ ಕೇಳ್ತಾನೆ ಹನುಮಂತರಾಯ.
ದೇವ ದೇವದವರು ದೇವಲೋಕದವರು ದೇವೇಂದ್ರ ಸಂಸ್ಕಾರ ಸಾಲ ಮುತ್ತೈದೆಯರು ಸೆರಗಿಡಿದು ಕೇಳುವಾಗ ನಮ್ಮ ರಾಯರ ಹೆಸರು ನಾವೇನ ಬಲ್ಲೆವು. ಅತ್ತಿ ಬಂದವ ಮಾವ ಸಿದ್ದಪ್ಪ ಹಡದ ಬಂದವ ಪಡದ ತಾಯಿ ತಂದೆ ಹಿಡಿಹಿಡಿದ ಕೊಡುವಾಗ ಧರ್ಮರಾಜ ಬಂದು ಮಂಗಳದರ್ಶಿ ಫಲವನ್ನು ಕೊಟ್ಟು ಧನ್ಯನಾದ ನಾಗೇಶ್.
ಸೈನಿಕರಿರುವುದು ಗಡಿಯಲ್ಲಿ, ದೇವರಿರುವುದು ಗುಡಿಯಲ್ಲಿ. ನಾವು ಹೆಸರು ಹೇಳ್ತೀವಿ ನಿಮ್ಮೆಲ್ಲರ ಸಮಕ್ಷೆಯಲ್ಲಿ ಹನುಮಂತರಾಯ.
ಸೈನಂಗಿ ನೈನ್ದಾರಿ ಭಕ್ತಿದಿಂದ ಬಂದವ ಹೊಕ್ಕನ್ ನಾಗೇಶ್.
ಹೊಸ ಬಾಯಿ ಮ್ಯಾಲ ಹಸಿರು ಗಿಡ ಹುಟ್ಟಿ ದ್ವಾರಗಾಯ್ ಕ್ಯಾರ್ಗಾಯ್ ಪಾರ್ಜಾತು ಪೌಡ್ದಾಗ ಇಟ್ಕೊಂಡು ನಾರ್ಯಾರ್ಗೋಡ್ ನಕ್ಕೋತ ಹೊಕ್ಕಾನ ಹನುಮಂತರಾಯ.
ಅರ್ಶಿನ ಪಾತ್ಲ ಅರವತ್ತು ನೀರು ದೊಡ್ಡವ್ರ ಮಗಳು ಜಿಡ್ಡಿಲಿ ಬರುವಾಗ ಹಾಲಿನಂತ ರಾಯ ಹಾದ್ಯಾಗ ಕೂತಾನ ದಾರಿ ಬಿಡಂದ್ರ ಮಾರಿ ನೋಡ್ತಾನ ನಾಗೇಶ್.
ಹಾಗಲ ಬಳ್ಳಿಗೆ ಹಂದ್ರ ಚಂದ, ದ್ರಾಕ್ಷಿ ಬಳ್ಳಿಗೆ ಗೊನೆ ಚಂದ, ನಮ್ಮ ರಾಯರಿಗೆ ನಾವ ಚಂದ ಹನುಮಂತರಾಯ.
ಆರು ಮೊಳ ಅಂಗಿ ಮೂರು ಮೊಳ ಕಿಸೆ ಚೌಲ ಪೌಲಿ ಇಟ್ಕೊಂಡು ಚೈನಿ ಮಾಡ್ತಾನ ನಾಗೇಶ್.
ತಂತಿ ಮ್ಯಾಲ ತಂತಿ ಗೋಕಾಕ್ ಸಂತಿ, ಸಂತಿ ಮಾಡಂದ್ರೆ ಚಿಂತಿ ಮಾಡ್ತಾನೆ ಹನುಮಂತರಾಯ.
ಬಡತನ ಇರಲಿ ಸಿರಿತನ ಇರಲಿ ಕುಕುಮ ಬರ್ಗೆ ಕರಿತಾನ ಇರಲಿ ನಾಗೇಶ್.
ಕರಿತಾನೆ. ಅಕ್ಕ ಮಾಡ್ಯಾಳ ಅವ್ರಿಕಾಯಿ, ತಂಗಿ ಮಾಡ್ಯಾಳ ತೊಗರಿಕಾಯಿ, ಬಲ್ಲಾವ್ರು ಮಾಡ್ಯಾರ ಬಾಳೆಕಾಯಿ, ಎಲ್ಲಾರು ಮಾಡ್ಯಾರ ಏಲಕ್ಕಿ ಕಾಯಿ, ಪಾರ್ಜಾತು ಪೌಡ್ದಾಗ ಇಟ್ಕೊಂಡು ನಾರ್ಯಾರ್ಗೋಡ್ ನಕ್ಕೋತ ಹೊಕ್ಕಾನ ಹನುಮಂತರಾಯ.
ತೆಳ್ಳನ್ ರೊಟ್ಟಿ ಬೆಳ್ಳನ್ ಮೊಸರ ನೆಳ ಕೂತ್ ನ್ಯಾರಿ ಮಾಡ್ತಾರ ನಾಗೇಶ್.
ಸಂದಕದಾಗ ಸರಿಗೆ ಬಂದೂಕದಾಗ ಬಳಿ ತೆಗೆದು ಕೊಡಂದ್ರೆ ತಾಯಿ ಮಾರಿ ನೋಡ್ತಾನೆ ಹನುಮಂತರಾಯ.
ಬಂಗಾರ ತೊಟ್ಲ ಬೆಳ್ಳಿ ಹಗ್ಗ ಕಂದನ್ ತೂಗಿ ಮುಂದಕ್ಕೆ ಬರ್ತಾರ ನಾಗೇಶ್.
ಕಟ್ರಿ ಬಿ ಸಾಲು ಗಟ್ರಿ ಬಿ ಹುಬ್ಬಳ್ಳಿ ದಾ ಹುಬ್ಬಳ್ಳಿ ಆಕಿನ ಇಟ್ಟಿರಲಿ, ಧಾರವಾಡದಾಕಿನ ಬಿಟ್ಟಿರಲಿ, ನಮ್ಮ ರಾಯಾರ್ ನಮ್ಮ ಮೇಲೆ ಮನಸ್ಸಿಟ್ಟಿರಲಿ ಹನುಮಂತರಾಯ.
ದೇಶಕ್ಕೆ ದೇಶಕ್ಕೆ ಪೇಪರ್ದಲ್ಲಿ ಸುದ್ದಿ ಬರ್ತಾವ್ರಿ ಜಿಲ್ಲಾದಲ್ಲಿ ನೀವು ಹೆಸರು ಹೇಳ್ತೀರಿ ಫೋನ್ನಲ್ಲಿ ನಾಗೇಶ್.
ಅಡ್ಕೆ ಎಂಬರ ಬಾಟ್ಲೆ ಶಂಬರ ಒಕ್ಕಲ್ತನದಾಗ ಒಂದನೇ ನಂಬರ ಹನುಮಂತರಾಯ.
ಒಂದೂರು ಸಿಂಧೂರು ಎರಡೂರು ಎಡೋಳ್ ಮೂರೂರು ಮುತ್ತೂರು ನಾಲ್ಕೂರು ನಗರಾಳ ಐದೂರು ಸೈದೂರು ಆರು ಅರ್ಬಾಯಿ ಏಳೂರು ಬೀಳೂರು ಎಂಟೂರು ಮಂಟೂರು ಒಂಬತ್ತೂರು ತಮ್ಲಾಪುರ ಹತ್ತೂರು ಕಿತ್ತೂರು ಕಿತ್ತೂರು ಕಿಲೆದ ಮೇಲೆ ನಿಂತು ಮುತ್ತು ಖರೀದಿ ಮಾಡ್ತಾರೆ ನಾಗೇಶ್.
ಹಾವೇರಿಯಾಗಿರೋದು ಏಲಕ್ಕಿ, ಹಾದ್ಯಾಗಿರೋದು ಹಾಲಕ್ಕಿ, ನಮ್ಮವ್ರು ಬಂದಾಗ ಮಾಡಿಕೊಡ್ತೀವಿ ರೀ ಚಾ ಅವಲಕ್ಕಿ.